ಲೋಕದಂತೆ ಬಾಳರು, ಲೋಕದಂತೆ ಇರರು,
ಲೋಕದಂತೆ ಇರರು,
ಲೋಕದಂತೆ ಹೋವರು,
ಲೋಕದಂತೆ ಹೋಹರು.
ನೋಡಯ್ಯ ಪುಣ್ಯದಂತೆ ಬಪ್ಪರು,
ನೋಡಯ್ಯ, ಪುಣ್ಯದಂತೆ ಬಪ್ಪರು,
ಪುಣ್ಯದಂತೆ ಬಪ್ಪರು,
ಪುಣ್ಯದಂತೆ ಬಪ್ಪರು,
ಜ್ಞಾನದಂತೆ ಇಪ್ಪರು,
ಜ್ಞಾನದಂತೆ ಇಪ್ಪರು,
ಮುಕ್ತಿಯಂತೆ ಹೋವರು,
ಮುಕ್ತಿಯಂತೆ ಹೋಹರು.
ನೋಡಯ್ಯ
ನೋಡಯ್ಯ
ಗುರುಲಿಂಗ ದೇವ,
ದೇವ, ನಿಮ್ಮ ಶರಣರು
ನಿಮ್ಮ ಶರಣರು ಉಪಮಾತೀತರಾಗಿ
ಉಪಮಾತೀತರಾಗಿ
ಹೋದರು ನೋಡಯ್ಯ.
ನೋಡಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಾಯಿ ನೀನು,
ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಶರಣು ಶರಣಾರ್ಥಿ. ಜಯ ಗುರು ಬಸವೇಶ ಶರಣು ಶರಣಾರ್ಥಿ.
ಈಗ ತಾವೆಲ್ಲರೂ ಪ್ರಥಮ ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನೊಂದಿಷ್ಟು ಜನ ಬರೋರಿದ್ದಾರೆ. ಅಲ್ಲಿವರೆಗೆ ನಾವು ವಚನ ಪಠನೆ ಮಾಡ್ತಾ ಇರಬೇಕು, ಅನುಭಾವನೆ ಮಾಡ್ತಾ ಇರಬೇಕು. ಈಗ ಶರಣರಾದಂಥ ಬಸವರಾಜಪ್ಪರ ಕುರಿತು ಒಂದಿಷ್ಟು ಅನುಭಾವನೆ ಮಾಡ್ಬೇಕಂತ ಶರಣರಲ್ಲಿ ಕೇಳ್ಕೊಳ್ತೀವಿ.
ದಯವಿಟ್ಟು ಇದನ್ನ ಸಮಾರೋಪ ಸಮಾರಂಭದಲ್ಲಿ ಕೆಲವೊಂದಿಷ್ಟು ನುಡಿಗಳನ್ನ ಹಂಚ್ಕೊಳ್ಳೋರಾದರು ಸಮಯದ ಅಭಾವ ಇದೆ. ನಮ್ಮ ಬಸವರಾಜಪ್ಪ ಅವರು ದಿವಂಗತರಾಗಿದ್ದಾರೆ. ನಿಮ್ಮೆಲ್ಲರ ಕೃಪೆಯಿಂದ ಅವರು ಇನ್ನು ಮುಂದೆ ಭುವಂಗತರಾಗ್ತಾರೆ. ಆಮ್ಯಾಗ ಮಾತಾಡೋಣ. ಶರಣು ಶರಣ.
ಈಗ ನೋಡ್ರಿ, ಕೊನೆಯ ಒಂದು ಅಂತ್ಯ ನಾವು ಸಮಾಧಿಗೆ ಹೋಗ್ತೇವೆ. ಸಮಾಧಿಯಲ್ಲಿ ಇಳಿದು ಅಲ್ಲಿ ಪೂಜೆಯನ್ನು ಮಾಡ್ತೇವೆ. ಅಲ್ಲಿ ವಚನ ಪೂಜೆ ಮಾಡಬೇಕು. ಕೆಳಗ ಇಳಿಸಿ ಅವರ ಎಲ್ಲ ವಸ್ತ್ರಗಳನ್ನು ತೆಗೆದು ಅಲ್ಲೇ ಕೊನೆಗೆ ಅವರ ಲಿಂಗ ಅವ್ರಿಗೊಂದು ರುದ್ರಾಕ್ಷಿ ಅಲ್ಲಿ ಹಾಕಿ ನಾವು ಕೊನೆಯ ಪೂಜೆಯನ್ನು ಮಾಡಬೇಕು. ಕೊನೆಯ ಪೂಜೆ ಆದ ನಂತರ ನಾವು ಅಲ್ಲಿ ಆ ಒಂದು ಹಾಡನ್ನು ನಾವು ಅಲ್ಲಿ ಹೇಳ್ತೇವೆ. ತಾವೆಲ್ಲರೂ ಹೇಳಿಬಿಡ್ರಿ. ಈಗ ಕೊನೆಯ ಪೂಜೆ ಆಗೈತೆ. ಲಿಂಗದೊಳಗ ಎರಡೇ ಸಾಲು. ಲಿಂಗದೊಳಡಗಿದೆಯಾ
ಲಿಂಗದೋಳಡಗಿದೆಯ,
ಆತ್ಮನೇ, ಲಿಂಗದೋಳ್ ಬೆರೆದಿಯಾ,
ಲಿಂಗದೋಳ್ ಬೆರೆದಿಹ,
ಅಂಗಲಿಂಗದ ಸಂಗ
ಅಂಗಲಿಂಗದ ಸಂಗ,
ಆಗಲು ಭವಭಂಗ,
ಆಗಲು ಭವಭಂಗ,
ನಿನಗೆ ಶಿವಲಿಂಗದೊಳಗೆ
ಶಿವಲಿಂಗದೊಳಗೆ
ಒಡಗೂಡಿದವಗೆ
ಒಡಗೂಡಿದವಗೆ
ಲಿಂಗದೊಳಡಗಿದೆಯ
ನಿಮ್ಮೊಳಗಿದೆಯ
ಜೀವಾತ್ಮನೇ
ಆತ್ಮನೇ
ಲಿಂಗದೋಳ್ ಬೆರೆದೆಯ.
ಲಿಂಗದೋಳ್ ಬೆರೆದಿಹ.
ಹಾಗೆ ಅವರು ಲಿಂಗದೊಳಗಾಗ್ಯಾರ, ಅವರು ಲಿಂಗದ ಜೊತೆ ಕೂಡಿದಾರ ಅಂತ ತಿಳ್ಕೊಂಡು ನಾವು ಅವರ ಅಂತ್ಯ ಸಂಸ್ಕಾರವನ್ನ ಮಾಡಿ ಬಿಡೋಣ. ಕೊನೆಗೆ ಮಂಗಲವನ್ನ ಮಾಡೋಣ.
ತಂದೆ.
ಹೇಳ್ತಾರೆ, ಹೇಳಿ.
ಈಗ ಎಲ್ಲ ಹೋಳಿಯಾಗಿದೆ, ಎಲ್ಲ ಸಮಾಧಿ ಕ್ರಿಯೆ ಮುಗಿದಿದೆ ಮತ್ತು ಸಾರ್ವತ್ರಿಕ ವಚನ ಒಂದೇ, ತಂದೆ ನೀನು ತಾಯಿ ನೀನು.
ಅವರ ಸ್ಮರಣೋತ್ಸವನ ನಾಳೆ ಇಟ್ಕೊಂಡೆವು.
ಹೇಳಿ.
ತಾವು ದಯವಿಟ್ಟು ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ.
ತಂದೆ ನೀನು ತಾಯಿ ನೀನು ಬಂಧು ನೀನು
ನೀನು ಬಳಗ ನೀನು ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಎನಗೆ
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ.
ಆ
ಶರಣ ಸತಿ ಲಿಂಗಪತಿ ಜಯ ಗುರು ಬಸವೇಶ ಶರಣು ಶರಣ.
ಬಸವೇಶ್ವರ ಮಹಾತ್ಮ ಕಿ, ಬಸವೇಶ್ವರ ಮಹಾತ್ಮ ಕಿ. ದಿವಂಗತರಾದ ಬಸವೇಶ್ವರರಿಗೆ ಜಯವಾಗಲಿ.
ಈ ಅಂತ್ಯ.